ಕುರುಬ ಸಮಾಜಕ್ಕೆ ST ಮೀಸಲಾತಿ ನೀಡುವಂತೆ ಆಗ್ರಹಿಸಿ ಡಿಸೆಂಬರ್ 15ರಂದು ಬೆಳಗಾವಿಯ ಸುವರ್ಣಸೌಧದ ಎದುರು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ davanagere ಜಿಲ್ಲಾ ಕುರುಬರ ಸಂಘದ ಗೌರವಾಧ್ಯಕ್ಷ ಡಿ ಆನಂದಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಬೀದರ್, ಗುಲ್ಬರ್ಗಾ, ಮೈಸೂರು, ಕೊಡಗು ಭಾಗದ ಗೊಂಡ ಕುರುಬ, ಬಟ್ಟ, ಕಾಡು ಕುರುಬರಿಗೆ ST ಮೀಸಲಾತಿ ನೀಡಲಾಗಿದೆ. ಆದರೆ ಉಳಿದ ಭಾಗದ ಕುರುಬರು ಈ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಈ ಕೂಡಲೇ ರಾಜ್ಯ ಸರ್ಕಾರ ಉಳಿದ ಕುರುಬರನ್ನು ST ಪಟ್ಟಿಗೆ ಸೇರಿಸಿ ಮೀಸಲಾತಿ ನೀಡಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಲಿದ್ದೇವೆ ಎಂದರು. ಕುರುಬ ಅಭಿವೃದ್ಧಿ ನಿಗಮ, ಶ್ರೀ ರೇವಣಸಿದ್ದೇಶ್ವರ ಮೂಲ ಗುರುಪೀಠ, ಪಂಚಶಾಖಾ ಪೀಠಗಳ ಸ್ಥಾಪನೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡಲು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ರಾಜ್ಯದ ನಾನಾ ಭಾಗಗಳಿಂದ ಸಮಾಜದ ಬಾಂಧವರು ಆಗಮಿಸಲಿದ್ದಾರೆ ಎಂದರು. ಸಂಘದ ಅಧ್ಯಕ್ಷ ಪಿಪಿ ಬೀರಪ್ಪ, ದೇವರ ದೊಡ್ಡಪ್ಪ, ಮನುಯಂ ದೇವನಗರಿ, ವಿಜಯ್ ದೊಡ್ಡಬಾತಿ, ಭಗತ್ ಸಿಂಹ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿದ್ದರು.
ಕುರುಬ ಈ ಒಂದು ಸಮುದಾಯವನ್ನು ST ಮೀಸಲಾತಿಗೆ ಸೇರಿಸ್ಬೇಕಂತ ಹೇಳ್ಬಿಟ್ಟು ಬೃಹತ್ ಪ್ರತಿಭಟನೆಯನ್ನು ನಾವು ಬೆಳಗಾವಿಯಲ್ಲಿ ಇಟ್ಕೊಂಡಿದ್ದೀವಿ. ಆ ಮೂಲಕ ಅದಕ್ಕಾಗಿ ನಾವು ಇವತ್ತು ಈ ಒಂದು ಪತ್ರಿಕಾ ಗೋಷ್ಠಿಯನ್ನು ನಾವು ಇವತ್ತು ಕರೆದಿದ್ದೇವೆ. ದಿನಾಂಕ 15/12/2025ರಂದು ನಾವು ಬೆಳಗ್ಗೆ 10 ಗಂಟೆಗೆ ಬೆಳಗಾವಿಯಲ್ಲಿ ಬೃಹತ್ತಾಗಿರ್ತಕ್ಕಂಥ ರಾಜ್ಯ ಮಟ್ಟದ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನೆ ಸಾಮಾನ್ಯವಾಗಿ ಇದು ಬಹಳ ದಿನಗಳಿಂದಲೂ ನಾವು ಮಾಡ್ತಾ ಬಂದಿದ್ದೇವೆ. ಆದರೆ ಇವತ್ತಿಗೂ ಸಹ ಸರ್ಕಾರ ನಮಗೆ ಇನ್ನೂ ನಮ್ಮ ಈ ಒಂದು ಸಮುದಾಯವನ್ನು, ಕುರುಬ ಸಮುದಾಯವನ್ನು ST ಆ ಒಂದು ಮೀಸಲಾತಿಗೆ ಸೇರಿಸಿಲ್ಲ. ಸೇರಿಸಬೇಕು ಅನ್ನತಕ್ಕಂಥ ಅಹವಾಲನ್ನು ನಾವು ಈಗ ಮಾಡ್ತಲೇ ಬಂದಿದ್ದೇವೆ. ಆದರೂ ಸಹ ನಮ್ಮ ಅಹವಾಲು ಅಹವಾಲಾಗೆ ಉಳ್ಕೊಂಡಿದೆ ಹೊರತು ಇನ್ನೂ ಸಹ ಅದು ಜಾರಿಗೆ ಬಂದಿಲ್ಲ. ಅದೇನಾದರೂ ಜಾರಿಗೆ ಬರದೇ ಹೋದರೆ ನಾವು ಮುಂದೆ ಉಗ್ರವಾದಂಥ ಒಂದು ಹೋರಾಟಕ್ಕೂ ಸಹ ನಾವು ಸಿದ್ಧರಾಗ್ತೀವಿ ಅನ್ನತಕ್ಕಂಥ ಮಾತನ್ನು ನಾವು ಈ ಮೂಲಕ ಈ ಒಂದು ನಿಮ್ಮ ಈ ಒಂದು ಒಕ್ಕೂಟದ ಮೂಲಕ ನಾವು ಕರೆಯನ್ನು ಕೊಡ್ತಾ ಇದ್ದೀವಿ. ಇಲ್ಲಿ ಕುರುಬ ಸಮಾಜಕ್ಕೆ ST ಮೀಸಲಾತಿಯನ್ನು ಈಗಾಗಲೇ ನೀಡಿದ್ದಾರೆ. ಬೀದರ್, ಗುಲ್ಬರ್ಗ, ಯಾದಗಿರಿ ಈ ಭಾಗದ ಗೊಂಡ ಕುರುಬ, ಮೈಸೂರು ವಿಭಾಗದ ಬೆಟ್ಟ ಕುರುಬ, ಕಾಡು ಕುರುಬ, ಕೆಲವೊಂದು ಈ ಒಂದು ಸೀಮಿತವಾಗಿರ್ತಕ್ಕಂಥ ಈ ಒಂದು ಕುಟುಂಬಗಳಿಗೆ ಮಾತ್ರ ಈ ಒಂದು ಮೀಸಲಾತಿಯನ್ನು ನೀಡಿದ್ದಾರೆ. ಕೊಡಗು ಜಿಲ್ಲೆಯಲ್ಲಿ ಈ ಒಂದು ಕುರುಬರಿಗೆ ST ಮೀಸಲಾತಿಯನ್ನು ನೀಡ್ತಾ ಇದ್ದಾರೆ. ಉಳಿದ ಈ ಒಂದು ಕುರುಬ ಸಮುದಾಯಕ್ಕೆ ಯಾಕೆ ಇಷ್ಟೊಂದು ತಾರತಮ್ಯ ಮಾಡ್ತಾ ಇದ್ದಾರೆ ಅನ್ನುವಂಥದ್ದೇ ನಮಗೆ ಗೋಚರ ಆಗ್ತಾ ಇಲ್ಲ. ನಮಗೆ ಎಲ್ಲಿ ಕೊಟ್ಟಿಲ್ಲ, ಈಗ ಹೊಸದಾಗಿ ಸೇರಿಸೋ ಅಂದಿದ್ರೆ ಸಾಮಾನ್ಯವಾಗಿ ಈಗೇನು ಈಗ ನಮ್ಮ ಎಲ್ಲ ಕಡೆಗೂ ಈ ಮೀಸಲಾತಿಯ ಬಗ್ಗೆ ನಡೆದಿರ್ತಕ್ಕಂತಹ ಆ ಒಂದು ಏನು ಗೋಷ್ಠಿಯಂತೆ, ಆ ಮೀಸಲಾತಿಯ ಆ ಒಂದು ಕರೆಯಂತೆ ನಾವು ಸಹ ಇವತ್ತೇನು ಮಾಡ್ತಿದ್ವಿ ಅಂತಂದರೆ, ಇನ್ನು ಹೊಸ್ದಾಗಿ ಕೇಳ್ತೀವಿ ಬಿಡೋ ಅನ್ನೋಂಗೆ ಆಗೋದು. ಆದರೆ ಈಗ ಆಗಲ್ಲ. ಈಗಾಗಲೇ ನಮ್ಮ ಸಮುದಾಯಕ್ಕೆ ಹಲವಾರು ಕಡೆ ಈ ಮೀಸಲಾತಿ ದೊರಕ್ತಾ ಇದೆ. ಇನ್ನು ಹಲವಾರು ಕಡೆ, ಇನ್ನು ಬಹುಭಾಗದ ಕಡೆಗೆ ಈ ಮೀಸಲಾತಿ ದೊರಕ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಯಾಕೆಂತಂದರೆ ಈ ಸಮುದಾಯ ಒಂದೇ ಇರೋದ್ರಿಂದ ಈ ಸಮುದಾಯದಲ್ಲಿ ಯಾಕೆ ತಾರತಮ್ಯ ಆಗ್ತಾ ಇದೆ? ಈ ತಾರತಮ್ಯ ಯಾಕೆ ಮಾಡಬೇಕು ಅನ್ನುವಂಥದ್ದು ಇದು ಕೇವಲ ರಾಜ್ಯ ಸರ್ಕಾರಕ್ಕೆ ಅಲ್ಲ, ಕೇಂದ್ರ ಸರ್ಕಾರಕ್ಕೂ ಸಹ ನಾವು ಕೇಳುವಂಥ ಪ್ರಶ್ನೆ ಆಗಿದೆ ಇದು.